ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬ ಹೆಲ್ದಿ ಹಾಗೂ ತುಂಬ ಟೇಸ್ಟಿಯಾಗಿರುವಂಥ dry fruits ಉಂಡೆನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಹೆಲ್ದಿ ಆಗಿರುತ್ತೆ ಇದು. ಸೊ ಮೊದಲನೇದಾಗಿ ನಾನಿಲ್ಲಿ ಎಲ್ಲ ರೀತಿಯಾಗಿರುವಂಥ ಡ್ರೈ ಫ್ರೂಟ್ಸ್ಗಳನ್ನ ನಾನಿಲ್ಲಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡು ತೊಗೊಂಡಿದ್ದೀನಿ. ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ಸ್ ಇಲ್ಲ, ನೀವು ಯಾವ್ದು ಬೇಕಾದ್ರೂ ಡ್ರೈ ಫ್ರೂಟ್ಸ್ಗಳನ್ನ ತೊಗೊಬೋದು. ಎಲ್ಲನೂ ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇದಕ್ಕೆ ಒಂದು 1/4 kg ಆಗುವಷ್ಟು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಅರ್ಧ ಅರ್ಧ ಹೋಳು ಮಾಡ್ಕೊಂಡಿದ್ದೀನಿ ಅಷ್ಟೇ. ಎಲ್ಲನೂ ಸಿಪ್ಪೆ ಬಿಡಿಸ್ಕೊಂಡು ತೊಗೊಂಡಿದ್ದೀನಿ. ಇದಕ್ಕೆ 4ರಿಂದ 5 ಏಲಕ್ಕಿನ ತೊಗೊಂಡಿದ್ದೀನಿ, ಫ್ಲೇವರ್ಗಷ್ಟೇ ಇದು. ಇನ್ನು ಇದಕ್ಕೆ ಸ್ವಲ್ಪ ಒಣದ್ರಾಕ್ಷಿ ಮತ್ತು ಕಪ್ಪು ದ್ರಾಕ್ಷಿನ ತೊಗೊಂಡಿದ್ದೀನಿ. ಇದು ನ್ಯಾಚುರಲಿ ಆಗೇನೆ ಸ್ವೀಟ್ನೆಸ್ನ ಕೊಡುತ್ತೆ ಈ ಒಂದು ರೆಮಿಡಿಗೆ. ಇದಕ್ಕೆ ಒಂದು ಸ್ವಲ್ಪ ಗಸಗಸೆನ ತೊಗೊಂಡಿದ್ದೀನಿ. ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಂಡು ತೊಗೋಬೇಕು ಈ ಒಂದು ರೆಸಿಪಿಗೆ. ಸೊ ಸ್ವಲ್ಪ ಗಸಗಸೆಯನ್ನು ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಇನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮತ್ತು ಇದಕ್ಕೆ ಸ್ವಲ್ಪ ಒಂದಚ್ಚಾಗುವಷ್ಟು ಬೆಲ್ಲನ ಕುಟ್ಟಿಕೊಂಡು ಇಟ್ಕೊಂಡಿದ್ದೀನಿ, ಸ್ವಲ್ಪ ಪುಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಕೊಬ್ಬರಿ, 1ರಿಂದ 2 ಕೊಬ್ಬರಿನ ಸಣ್ಣದಾಗಿ ತುರಿದಿಟ್ಕೊಂಡು ನಾನಿಲ್ಲಿ ತೊಗೊಂಡಿದ್ದೀನಿ. ನೀವು ಕೊಬ್ಬರಿ ಮಿಠಾಯಿ ಮಾಡ್ಬೇಕಾದ್ರೆ ತೊಗೊತಾರಲ್ಲ, ಅದೇ ರೀತಿಯಾಗಿ ತುರಿದಿಟ್ಕೊಂಡಿರ್ಬೇಕು. ಇನ್ನು ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಬಾಣಲಿಗೆ ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಒಂದಷ್ಟು ಬೆಲ್ಲಗೆ ಸಣ್ಣ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ನೀರು. ಇನ್ನು ಅದಕ್ಕೆ ಬೆಲ್ಲನ ಆ್ಯಡ್ ಮಾಡಿಕೊಂಡು ಇದನ್ನ ಕಂಪ್ಲೀಟಾಗಿ ಕರಗಿಸ್ಕೋಬೇಕು. ಒಂದು ಒಳ್ಳೆ ಪಾಕ ಬರಬೇಕು. ಕೊಬ್ಬರಿ ಮತ್ತು dry fruits ಎಲ್ಲ ನೀಟಾಗಿ ಅಂಟ್ಕೋಬೇಕು, ಅಲ್ಲಿವರೆಗೂ ಇದನ್ನ ಪಾಕ ತೆಗಿಬೇಕು. ನೋಡಿ, ಕೊಬ್ಬರಿಲಿ ಸ್ವಲ್ಪ ಗಲೀಜಿರುತ್ತೆ, ಅದನ್ನೆಲ್ಲ ಸೋಸ್ಕೊಂಡು ತಗೋಬೇಕಾಗುತ್ತೆ. ನೋಡಿ, ಈ ರೆಮಿಡಿ ತುಂಬ ಹೆಲ್ತಿ. ಈ ಹೆಣ್ಮಕ್ಳೆಲ್ಲ ಪೀರಿಯಡ್ಸ್ ಪ್ರಾಬ್ಲಮಿಂದ ಸಫರ್ ಮಾಡ್ತಿರ್ತಾರೆ, ಅವ್ರಿಗೊಂಥರ ಒಳ್ಳೆ ಬೆಸ್ಟ್ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಆದರೆ ಬೆಲ್ಲ ಒಂದು ಸ್ಕಿಪ್ ಮಾಡ್ಕೊಂಡು ತಗೊಳ್ಳಿ. ಆ ರೀತಿಯಾದ ಪ್ರಾಬ್ಲಮ್ ಇರೋರು ಬೆಲ್ಲ ಒಂದು ಸ್ಕಿಪ್ ಮಾಡಿ ಹಾಗೆ ತಗೊಳ್ಳಿ. ಏಕೆಂದರೆ ಡ್ರೈ ಫ್ರೂಟ್ಸಲ್ಲಿ ತುಂಬ ಸ್ವೀಟ್ನೆಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಒಣದ್ರಾಕ್ಷಿಲಿ ತುಂಬ ಸ್ವೀಟ್ನೆಸ್ ಇರುತ್ತೆ. ಸೊ ಬೆಲ್ಲ ಹಾಕೊಳ್ಳೇಬೇಕು ಅಂತ ಏನೂ ಇಲ್ಲ, ಬೆಲ್ಲ ಸ್ಕಿಪ್ ಮಾಡು ಬೇಕಾದ್ರೆ ತೊಗೊಬೋದು. ಇನ್ನು ಒಂದೊಳ್ಳೆ ಪಾಕ ಬಂದಮೇಲೆ ನಾನಿಲ್ಲಿ ಕೊಬ್ಬರಿನ ಆ್ಯಡ್ ಮಾಡ್ತಿದ್ದೀನಿ. ಮೊದಲು ಕೊಬ್ಬರಿನ ಆ್ಯಡ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಕೈ ಆಡಿಸ್ಬೇಕು. ಕೈ ಬಿಡದೇ ಇರೋ ರೀತಿ ಇದ್ರದ್ದೊಂದು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಇದನ್ನ ಕೈ ಆಡಿಸ್ತಾನೆ ಇರಬೇಕು. ಪಾಕ ಯಾವ ರೀತಿ ಬರಬೇಕಂದ್ರೆ, ಒಂದು ಪ್ಲೇಟಿಗೆ ಸ್ವಲ್ಪ ನೀರು ಹಾಕಿದ್ಮೇಲೆ ಅದು ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಪಾಕ ತೆಗಿಬೇಕು. ನೋಡಿ, ಕೊಬ್ಬರಿ ಈ ಕಲರ್ ಬಂದಮೇಲೆ ನಾನಿಲ್ಲಿ 3 ಸ್ಪೂನ್ ಆಗುವಷ್ಟು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಮನೇಲೇ ಕಾಯಿಸಿರುವಂಥ ತುಪ್ಪ ಇದು. ನೋಡಿ, ತುಪ್ಪ ಎಲ್ಲ ಆ್ಯಡ್ ಮಾಡಾದಮೇಲೆ ಗಸಗಸೆನ ತೊಗೊಂಡಿದ್ದೀನಿ. ನೋಡಿ, ಹುರಿದಿಟ್ಕೊಂಡಿರೋದನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಎಲ್ಲನೂ ಅಷ್ಟೇ ಡ್ರೈ ರೋಸ್ಟೇ ಮಾಡಿರೋದು, ಯಾವುದಕ್ಕೂ ಎಣ್ಣೆ ಹಾಕಿಲ್ಲ ಅಥವಾ ತುಪ್ಪ ಹಾಕಿಲ್ಲ. ಸೊ ಹಿಂಗೆ ಮಾಡಿದ್ರೆ ಹೆಲ್ದಿಯಾಗೂ ಇರುತ್ತೆ. ನಾನಿಲ್ಲಿ ಏನೇ ರೀತಿ ಫ್ಯಾಟ್ಸ್ ಆ್ಯಡ್ ಮಾಡಿದ್ರು ಅದು ತುಪ್ಪ ಅಷ್ಟೇ, ಅದು ಸಹ ಹೆಲ್ತಿಗೆ ಒಳ್ಳೆಯದು. ಅದಕ್ಕೆ ತುಪ್ಪನೇ ಆ್ಯಡ್ ಮಾಡ್ಕೊತಿದ್ದೀನಿ, ಆಯಿಲ್ ಏನೂ ತೊಗೊಂಡಿಲ್ಲ.
ನೋಡಿ, ಇದನ್ನೆಲ್ಲ ಆ್ಯಡ್ ಮಾಡಿ ಒಂದೆರಡು ಸರಿ ಕೈ ಆಡಿಸಿದ ಮೇಲೇ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೋಬೇಕು. ಡ್ರೈ ಫ್ರೂಟ್ಸು, ಕಡಲೆ ಬೀಜ ಮತ್ತು ಏಲಕ್ಕಿನ ಆಗಲೇ ತೋರಿಸಿದ್ನಲ್ಲ, ಅದನ್ನೆಲ್ಲನೂ ಹಾಕ್ಕೊಂಡು ಈಗಲೂ ಸಹ ಕೈ ಬಿಡ್ದಂಗೆ ಇದನ್ನ ಕೈ ಆಡಿಸ್ತಾನೇ ಇರಬೇಕು. ನೋಡಿ, ಇದು ಉಂಡೆ ಕಟ್ಟೋಕ್ಕಾಗಲ್ಲ ಅಂತ ಕಾಣಿಸ್ಬೋದು ವೀಡಿಯೋಗೆ, ಆದರೆ ಲಾಸ್ಟಿಗೆ ಕಟ್ಟಿ ತೋರಿಸ್ತೀನಿ ನೋಡಿ. ನೀಟಾಗಿ ಉಂಡೆನೇ ಕಟ್ಬೋದು. ಇದ್ರದ್ದೊಂದು ಕಲರ್ ಚೇಂಜ್ ಆಗುತ್ತೆ ನೋಡಿ. ಈ ರೀತಿ ಕಲರ್ ಆಗೋವರೆಗೂ ಇದನ್ನ ಕೈ ಬಿಡ್ದಂಗೆ ಕೈ ಆಡಿಸ್ತಾನೇ ಇರಬೇಕು. ಆವಾಗ ಮಾತ್ರ ಇದು ರೆಡಿ ಆಗುತ್ತೆ. ನೋಡಿ, ಈ ಸ್ಟೇಜಲ್ಲಿ ಇದು ರೆಡಿಯಾಗಿದೆ ಅಂತ. ನೋಡಿ, ಬಿಸಿ ಬಿಸಿ ಇದ್ದಾಗಲೇ ಉಂಡೆ ಕಟ್ಟಬೇಕು, ಇಲ್ಲ ಆಮೇಲಾದರೆ ಕಟ್ಟೋಕ್ಕಾಗಲ್ಲ, ತಣ್ಣಗಾದ್ಮೇಲೆ ಕಟ್ಟೋಕ್ಕಾಗಲ್ಲ. ಬಿಸಿ ಬಿಸಿ ಇದ್ದಾಗಲೇ ನೀಟಾಗಿ ಉಂಡೆ ಕಟ್ಟಬೇಕು. ಸೊ ಆದಷ್ಟು ಬೇಗ ಉಂಡೆಗಳನ್ನ ಕಟ್ಕೊಂಡು ಇಟ್ಕೊಳ್ಳಿ. ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡ್ಕೊಂಡು ಇಟ್ಕೊಬೋದು. ಫ್ರಿಜ್ಜಲ್ಲೆಲ್ಲ ಹಾಗೇನೂ ಸಹ ಏರ್ ಟೈಟ್ ಕಂಟೈನರಲ್ಲಿ ನೀವು ಇದನ್ನ ಸ್ಟೋರ್ ಮಾಡ್ಕೊಂಡು ಇಟ್ಕೊಬೋದು. ತುಂಬ ದಿನ, ಒಂದು ತಿಂಗಳಾಗೋಷ್ಟು ರೆಡಿಯಾಗಿದೆ. ನೋಡಿ, ನಾನು ಮಾಡಿದ್ದೀನಲ್ಲ, ಒಂದು ತಿಂಗಳಾಗೋಷ್ಟು ಡೈಲಿ ಒಂದೊಂದನ್ನು ಇದನ್ನ ತಿಂತಾ ಹೋದರೆ ನೀವು ಪೀರಿಯಡ್ಸ್ ಪ್ರಾಬ್ಲಮಿಂದ ಒಂದು ಸ್ವಲ್ಪನಾದರೂ ಹೊರ ಬರ್ಬೋದು ಅಂತಲೇ ಹೇಳ್ಬೋದು. ಅಷ್ಟು ಹೆಲ್ದಿ ಆಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಬೆಲ್ಲನ ಒಂದು ಆ್ಯಡ್ ಮಾಡ್ಕೊಳ್ದಲ್ಲೇ ತಗೊಂಡ್ರೆ ಇನ್ನೂ ತುಂಬ ಹೆಲ್ದಿಯಾಗಿರುತ್ತೆ. ಆದರೆ ಸ್ವೀಟ್ ಪರ್ಪಸ್ಗೋಸ್ಕರ ನಾನಿಲ್ಲಿ ಬೆಲ್ಲನ ಆ್ಯಡ್ ಮಾಡಿದ್ದೀನಿ, ಯಾಕೆಂದರೆ ಮಕ್ಳಿಗೆ ಇಷ್ಟ ಆಗಲ್ಲ ಅಂತ ಅಷ್ಟೇ. ನೋಡಿ, ತುಂಬ ಸಿಂಪಲ್ಲಾಗಿ ತುಂಬ ಕಮ್ಮಿ ಸಮಯದಲ್ಲಿ dry fruits ಉಂಡೆ ರೆಡಿಯಾಗೋಯ್ತು. ಮನೇಲೇ ಸಿಗೋ ರೆಮಿಡಿಗಳು ಕೊಬ್ಬರಿ, ಬೆಲ್ಲ ಹಾಗೂ ಡ್ರೈ ಫ್ರೂಟ್ಸು ಮತ್ತು ಕಡಲೆ ಬೀಜನ ಯೂಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಧನ್ಯವಾದಗಳು.